ರಾಮ ನಮ್ಮ ನಾಡಿನ ಬೀದರ್ನಲ್ಲಿ ಜನಿಮಾರದ ಕಾರಣಕ್ಕಾಗಿ ವಿದ್ಯಾರ್ಥಿಯವರಿಗೆ ಪರೀಕ್ಷೆ ಬರೆಯಲಿಕ್ಕೆ ಅವಕಾಶ ಕೊಡದಿರುವ ಘಟನೆಯೊಂದು ನಡೆದು ಹೋಗಿದೆ ಇದೇ ಸಮಯದಲ್ಲಿ ಶಿವಮೊಗ್ಗದಲ್ಲಿ ವಿದ್ಯಾರ್ಥಿಯ ಜನಿಮಾರವನ್ನು ತುಂಡರಿಸಿದ ಘಟನೆ ಕೂಡ ನಡೆದಿದೆ ತುಂಬಾ ಖೇದವಾಗ್ತಿದೆ ತುಂಬಾ ದುಃಖ ಆಗ್ತದೆ ಕಾಲವನ್ನು ಮೂರು ಬಗೆಯಲ್ಲಿ ಹೇಳ್ಬೋದು ಧರ್ಮವೇ ಆಳುವ ಕಾಲ ಉತ್ತಮ ಕಾಲ ಅದು ಇನ್ನು ಧರ್ಮ ಆಳದೇ ಇದ್ದರೂ ಕೂಡ ಧಾರ್ಮಿಕತೆಯೊಟ್ಟಿಗೆ ಬದುಕಬಹುದು ಅದು ಮಧ್ಯಮ ಕಾಲ ಅದು ಆದರೆ ಈಗ ಇರುವ ಇನ್ನು ಬರುವ ಕಾಲ ಧಾರ್ಮಿಕತೆಯೊಟ್ಟಿಗೆ ಬದುಕಲಿಕ್ಕೆ ಕೂಡ ಸಾಧ್ಯ ಇಲ್ಲ ಎನ್ನುವಂಥ ಕಾಲ ಅದಿಲ್ಲದಿದ್ರೆ ಆಗುವ ತೊಂದರೆ ಆದ್ರೂ ಯಾವ ಪರೀಕ್ಷೆಯನ್ನು ಬರೆಯುವ ವಿಷಯವೇ ಆದರೂ ಕೂಡ ವಸ್ತ್ರದ ಒಳಗಿರುವಂತಹ ಜನಿವಾರ ಅದರಿಂದ ಆಗುವ ತೊಂದರೆ ಆದರೂ ಕೂಡ ಏನು ಇದೊಂದು ರೀತಿ ದ್ವೇಷ ಜಾತಿ ದ್ವೇಷ ಒಂದು ಜಾತಿಯನ್ನ ಸಂಪೂರ್ಣ ತುಳಿದು ಬಿಡಬೇಕು ಅವಮಾನ ಮಾಡಬೇಕು ಎನ್ನುವ ಭಾವ ತುಂಬ ಪ್ರಕಟವಾಗಿ ಕಾಣ್ತದೆ ಮಕ್ಕಳು ಎಳೆ ವಯಸ್ಸು ಪರೀಕ್ಷೆಗಳು ಅವರ ಹಣ ಬರಹ ನಿರ್ವಹಣೆ ಮಾಡತಕ್ಕಂಥ ಸಂದರ್ಭಗಳು ತುಂಬಾ ಇರ್ತಾರೆ ಮಾನಸಿಕ ಒತ್ತಡ ಅತಿಯಾಗಿರ್ತಕ್ಕಂಥದ್ದು ನಾವು ಆತ್ಮಹತ್ಯೆ ಪ್ರಕರಣಗಳನ್ನ ಕೇಳ್ತೇವೆ ಹೀಗಿರುವಾಗ ಈ ಅಧಿಕಾರಿಗಳು ಕ್ರೌರ್ಯ ಮೆರೆಯುವಂಥದ್ದು ದಬ್ಬಾಳಿಕೆ ಮಾಡುವಂಥದ್ದು ಜನವರ ಕಿತ್ತುಕೊಳ್ಳುವಂಥದ್ದು ಕಿತ್ತುಕೊಳ್ಳುವಾಗ ಜನವಾರ ಕೇಳುವಾಗ ಮನಸ್ಸು ಅನ್ನೋದನ್ನು ನೋವಿನ ಗಮನಿಸಬೇಕಲ್ವಾ ಅಥವಾ ಜನವಾರದ ಕಾರಣಕ್ಕೆ ಆತನಿಗೆ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಕೊಡದೆ ಕಳುಹಿಸಿಕೊಟ್ರೆ ಹಾಗೆ ಹಿಂದಿರುಗಿ ಕಳುಹಿಸಿದ್ರೆ ಅವನಿಗೆ ಜನವಾರದ ಬಗ್ಗೆ ಆಗಲಿ ತನ್ನ ಪರಂಪರೆ ಬಗ್ಗೆ ಆಗಲಿ ಯಾವ ಭಾವನೆ ಬರಬಹುದು ಉಳಿಬಹುದು ಅಂತ ಇವರು ಅಧಿಕಾರಿಗಳಲ್ಲ ಇವರು ಆಧಿಕಾರಿಗಳು ಅಂತ ಸಂಸ್ಕೃತದಲ್ಲಿ ಆದಿ ಅಂದ್ರೆ ಮಾನಸಿಕ ವ್ಯಥೆ ಅಂತ ಅರ್ಥ ಇದೆ ಅಧಿಕಾರಿ ಅಂದ್ರೆ ವ್ಯಥೆಯ ನೋಟ್ ಮಾಡತಕ್ಕಂಥವರು ಅಂತ ಅಧಿಕಾರಿಗಳು ಅಲ್ಲ ಅಂತ ಅನ್ಸ್ಬಿಡ್ತಾರೆ ಬ್ರಾಹ್ಮಣರು ಇದನ್ನು ಸಹಿಸಬಾರದು ಯಾಕೆಂದ್ರೆ ನಾವು ಇಲ್ಲಿಗೆ ಇದನ್ನು ಬಿಟ್ಟಿದ್ದೇ ಹೋದಾದ್ರೆ ನಾಳೆ ಒಂದು ದಿನ ಈ ದೇಶದಲ್ಲಿ ನಮಗೆ ಆಗದೇ ಆಗದಿರುವಂತ ವಾತಾವರಣ ಬರಬಹುದು ಹಾಗಾಗಿ ಸಂಘಟಿತರಾಗಿ ಬ್ರಾಹ್ಮಣರು ಇದನ್ನ ಅತ್ಯುಗ್ರವಾಗಿ ಪ್ರತಿಪಡಿಸಲೇಬೇಕು ಅದು ಅಗತ್ಯ ಅನ್ನೋದಕ್ಕಿಂತ ಅನಿವಾರ್ಯ ಅದು ಬೇರೆ ದಾರಿ ಇಲ್ಲ ನಮಗೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ಇಷ್ಟಪಡುತ್ತೇವೆ ಮತ್ತೆ ಬ್ರಾಹ್ಮಣರಿಗೆ ಸೀಮಿತ ಅಲ್ಲ ಈ ದೇಶದಲ್ಲಿ ಜನವಾರವನ್ನು ಬ್ರಾಹ್ಮಣರಂತೆ ಬೇರೆಯವರು ಕೂಡ ಧಾರಣೆ ಮಾಡ್ತಾರೆ ತುಂಬಾ ಗೌರವದಿಂದ ಧಾರಣೆ ಮಾಡ್ತಾರೆ ಅವರು ಕೂಡ ಲಿಂಗವನ್ನು ಧಾರಣೆ ಮಾಡ್ತಾರೆ ಸೂತ್ರದ ಮೂಲಕವೇ ಲಿಂಗವನ್ನು ಧಾರಣೆ ಮಾಡಿರ್ತಾರೆ ಹೇಗೆ ಮುಂದುವರೆದ್ರೆ ಇದೆಲ್ಲಕ್ಕೂ ಕೂತು ಬರದ ಸಂಶಯ ಇಲ್ಲ ಹಾಗಾಗಿ ನಾವೆಲ್ಲರೂ ಸೇರಿಯ ಇದಕ್ಕೆ ಇದಕ್ಕೆ ತಕ್ಕ ಪ್ರತಿಕ್ರಿಯೆಯನ್ನು ಪ್ರತಿಭಟನೆಯನ್ನ ಮಾಡಬೇಕು ಅಂತ ನಾವು ಭಾವಿಸ್ತೇವೆ ಹಾಗಾಗಿ ಇಡೀ ಬ್ರಾಹ್ಮಣ ಸಮುದಾಯ ಮಾತ್ರವಲ್ಲ ಭಾರತೀಯ ಸಮುದಾಯ ಇದನ್ನು ಪ್ರತಿಭಟಿಸಲಿ ಎಂಬುದಾಗಿ ನಾವು ಕರೆ ಕೊಡುವಂಥದ್ದು ಆ ವಿದ್ಯಾರ್ಥಿಯನ್ನು ಅಭಿನಂದಿಸಬೇಕು ಧಾರ್ಮಿಕ ಚಿಹ್ನೆಯನ್ನ ತೆಗೆದು ಹಾಕಿದ್ರೆ ಪರೀಕ್ಷೆ ಬರೆಯದ್ರೀರ್ಮಾನ ತೀರ್ಮಾನ ತಗೊಂಡು ಪರೀಕ್ಷೆ ಬರೀದೇ ಹೋಗ್ತಕ್ಕಂಥ ಸಂದರ್ಭ ಬಂದು ಕೂಡ ಧಾರ್ಮಿಕತೆಗೆ ರಾಜಿ ಮಾಡಿಕೊಳ್ಳಿಲ್ವಲ್ಲ ಆ ವಿದ್ಯಾರ್ಥಿಯನ್ನು ಎಷ್ಟು ಮಾತ್ರಕ್ಕೂ ಮುಚ್ಚಬೇಕು ಆ ವಿದ್ಯಾರ್ಥಿ ಮಾತ್ರವಲ್ಲ ಆ ರೀತಿ ಯಾರಿಗೆ ಜನಮಾನದ ಕಾರಣಕ್ಕೆ ತೊಂದರೆ ಆಗಿದೆಯೋ ಪರೀಕ್ಷೆಗಳಲ್ಲಿ ಅಂತವರಿಗೆ ಸಹಾಯ ಹಸ್ತಿ ನೀಡೋದಕ್ಕೆ ಮಠ ಸದಾ ಸಿದ್ಧವಿದೆ ನೇರವಾಗಿ ನಮ್ಮನ್ನ ಸಂಪರ್ಕ ಮಾಡಬಹುದು ಅವರಿಗೆ ಯಾವ ರೀತಿ ಬೆಂಬಲ ಬೇಕೋ ಆಶ್ರಯ ಬೇಕೋ ಅದನ್ನು ಕೊಡಲಿಕ್ಕೆ ರಾಮಚಂದ್ರ ಮಠ ಸದಾ ಸಿದ್ಧವಿದೆ ಎಂಬುದನ್ನು ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡುತ್ತೇವೆ ಭಾರತೀಯರು ಎಚ್ಚರಗೊಳ್ಳಿ ಹಾಗೆ ಬ್ರಾಹ್ಮಣ ಸಮಾಜ ಖಂಡಿತವಾಗಿಯೂ ನೀವು ಎಚ್ಚರಗೊಳ್ಳಿ ಇದಕ್ಕೆ ದಕ್ಕ ಪ್ರತಿಕ್ರಿಯೆಯನ್ನ ನಾವೆಲ್ಲ ಸೇರಿ ಮಾಡಲೇ ಬೇಕಾಗಿರ್ತಕ್ಕಂಥ ಕಾಲ ಈಗ ಬಂದು ಬಿಟ್ಟಿದೆ